ಹಾಕಿ ಸರ್, ಹಾಕಿ ಸರ್, ಹಾಕಿ ಸರ್. ಸರ್ ಸರ್ ಸರ್, ಹಿಂದೆ ಬನ್ರಿ ಕ್ಯಾಮ್ರಾ.
ಆಯ್ಕೆಯಾಗಿರ್ತಕ್ಕಂಥ ರಾಜೀವ್ ಗೌಡ್ರವರ ಪರವಾಗಿ ಇವತ್ತು ನಾವು ಸಭೆಯನ್ನ ದೀಪ ಹಚ್ಚುವ ಮೂಲಕ ಪ್ರಾರಂಭ ಮಾಡಿದ್ವಿ. ಈ ಸಭೆಗೆ ಬೆಂಗಳೂರು ಉತ್ತರ ಲೋಕಸಭಾ ಉಸ್ತುವಾರಿಯನ್ನು ವಹಿಸಿಕೊಂಡು ಕರ್ನಾಟಕ ರಾಜ್ಯದ ರೆವಿನ್ಯೂ ಮಂತ್ರಿಗಳಾದಂತಹ ನಮ್ಮ ನಿಮ್ಮ ಮುಖಂಡರಾದಂತಹ ದಕ್ಷ ಸೂಕ್ಷ್ಮ ರೀತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ನಮ್ಮೆಲ್ಲ ಮುಖಂಡರಾದಂತಹ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬರು ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ವಿದ್ಯಾವಂತರು, ಇಂಥವ್ರನ್ನ ನಾವು ಪಾರ್ಲಿಮೆಂಟ್ ಅಲ್ಲಿ ಆಯ್ಕೆ ಮಾಡಿ ದೇಶದ ಸಮಸ್ಯೆಗಳ ಬಗ್ಗೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲು, ಧ್ವನಿ ಎತ್ತಲು ನಾವು ಆಯ್ಕೆ ಮಾಡಿ ಕಳ್ಸಕ್ಕಂಥ ಅಭ್ಯರ್ಥಿಗಳಾದಂಥ ರಾಜೇಗೌಡರಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಈ ಕ್ಷೇತ್ರದ ಮಾಜಿ ಕೌನ್ಸಿಲರ್ ಅಂತ ನಮ್ಮ ಸಂಪತ್ತಣ್ಣವರು ಇದ್ದಾರೆ, ಹಾಗೂ ಮುಜಾಹಿದ್ ಭೈ ಇದ್ದಾರೆ, ನಮ್ಮ ಜಾಕೀರ್ ಭೈ ಅವರು ಸೀನಿಯರ್ ಲೀಡರ್, ಮತ್ತೊಬ್ಬರು ನಮ್ಮ ಕೌನ್ಸಿಲರ್ ಆದಂತಹ ಫಯಾಜ್ ಖಾನ್ ಅವರು ಮಿಸ್ಸಸ್ ಇದ್ದಾರೆ, ಶ್ರೀಧರ್ ಇದ್ದಾರೆ, ನಮ್ಮ ವಾಜಿದ್ ಭಾಯ್ ಇದ್ದಾರೆ, ನಮ್ಮ ಜಿಲ್ಲಾ ನಮ್ಮ ಫಯಾಜ್ ಖಾನ್ ಇದ್ದಾರೆ, ಮೆಹಬೂಬ್ ಪಾಷಾ ಅವರು ಇದ್ದಾರೆ, ನಮ್ಮ ಬೋರ್ಡಿನ ಅಧ್ಯಕ್ಷರು. ಇನ್ನ ಹಿಂದೆ ನಮ್ಮ ಎಲ್ಲ ಮುಖಂಡರು ಅಯಾಜ್ ಭಾಯ್, ಮುನ್ನಾ ಅವರು, ಹಾಗೂ ನಜೀರ್ ಸಾಹೇಬರು, ನಮ್ಮ ವಿಷ್ಣು ಅವರು, ತಾರಿಕ್ ಭಾಯ್, ಇನ್ನು ಅನೇಕ ಎಲ್ಲ ಮುಖಂಡರುಗಳು, ತಾವೆಲ್ಲರೂ ಸಹ ನೀವೆಲ್ಲ ಬಂದಿದ್ರೆ ತುಂಬಾ ಸಂತೋಷ ಆಗ್ತದೆ. ನೀವೆಲ್ಲ ಕಮಾಂಡರ್ಗಳಿದ್ದಂಗೆ ನನ್ನ ಕ್ಷೇತ್ರದಲ್ಲಿ. ಕಮಾಂಡರ್ ಅಂದ್ರೆ ಗೊತ್ತಲ್ಲ, ಅವ್ರ ಕೈಗಳಿಗೆ ಎಷ್ಟು ಜನ ಸೈನಿಕರು ಇರ್ತಾರೆ, ಆ ತರ ಮುಖಂಡರುಗಳು ನೀವೆಲ್ಲ. ನಮ್ಮ ಮುಖಂಡರುಗಳು ನಿಮ್ಮೆಲ್ಲ ನೋಡಿ ಸಂತೋಷವಾಗಿದೆ. ಇವತ್ತು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ಇಡೀ ಬೆಂಗಳೂರಿಗೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ದಾಖಲೆ ನಿರ್ಮಿಸಿ ಲೀಡ್ ಕೊಟ್ಟಂತ ಕ್ಷೇತ್ರ. ಬೆಂಗಳೂರು ನಗರದಲ್ಲೇ ಇವತ್ತು ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಟ್ಟಂತ ಕ್ಷೇತ್ರ ಯಾವುದು?
ಪುಲಕೇಶಿ ನಗರ ಕ್ಷೇತ್ರ ಇವತ್ತು ಅದೇ ನಂಬಿಕೆಯನ್ನ ನಮ್ಮ ಕ್ಷೇತ್ರದ ಸಚಿವರು, ನಮ್ಮ ಮುಖಂಡರು ನಂಬಿಕೆ ಇಟ್ಕೊಂಡಿದ್ದಾರೆ. ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ ಅವರು, ಪುಲಕೇಶಿ ನಗರ ಕ್ಷೇತ್ರ ಈ ಸಲ ಒಂದು ಲಕ್ಷ ಲೀಡ್ ಕೊಡ್ತಾರೆ ಅಂತ. ಈಗಾಗಲೇ ಅವ್ರಿಗೆ ನಂಬಿಕೆನೂ ಸಹ ಬಂದಿದೆ, ಪ್ರಚಾರನು ಮಾಡ್ತಾ ಇದ್ದಾರೆ. ಬಟ್ ಆ ನಂಬಿಕೆನ ಉಳಿಸ್ಬೇಕಲ್ಲ, ಅವ್ರಲ್ಲಿ ಇರ್ತಕ್ಕಂಥ ನಂಬಿಕೆನ ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಲಕ್ಷ ಲೀಡನ್ನ ನಾವು ಕೊಡಬೇಕು. ಒಂದು ಲಕ್ಷ ಲೀಡ್ ಕೊಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಕೆಲಸ ಮಾಡ್ಬೇಕು. ನೀವು ಮಾಡ್ತೀರಂತ ನಂಬಿಕೆ ಇದೆ. ನನ್ನ ಚುನಾವಣೆಯಲ್ಲಿ ನಾನು can nomination ಮಾಡಬೇಕಾದ್ರೆ ಮಾತ್ರ ಈ ಕ್ಷೇತ್ರದಲ್ಲಿ ಕಾಲಿಟ್ಟಿದ್ದು, ಅದಕ್ಕೆ ಮುಂಚೆ ಬಂದೇ ಇರಲಿಲ್ಲ. ಆದರೂ ಸಹ ತಾವೆಲ್ಲರೂ ಸಹ ನಮ್ಮ ಕ್ಷೇತ್ರದ ಮಾಜಿ ಕಾರ್ಪೊರೇಟರ್ಗಳಿಂದ ಹಿಡಿದು ಮಾಜಿ ಬ್ಲಾಕ್ ಅಧ್ಯಕ್ಷರು, ಹಾಲಿ ಬ್ಲಾಕ್ ಅಧ್ಯಕ್ಷರು, ಪ್ರತಿಯೊಬ್ಬರು ಮುಖಂಡರು, ನನಗೆ ಯಾರೂ ತೊಂದರೆ ಮಾಡಿಲ್ಲ ಈ ಕ್ಷೇತ್ರದಲ್ಲಿ. ಪ್ರತಿಯೊಬ್ಬರು ಕಾಂಗ್ರೆಸ್ ಕಾರ್ಯಕರ್ತ ಮತ್ತು ಮುಖಂಡರು ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಉತ್ತಮ ಫಲಿತಾಂಶ ಬಂದಿದೆ. ಈಗ ಈ ಚುನಾವಣೆಯಲ್ಲಿ ಬಹಳ ನಂಬಿಕೆಯನ್ನ, ವಿಶ್ವಾಸವನ್ನ ಪುಲಕೇಶಿ ನಗರದ ಕ್ಷೇತ್ರದ ಜನಗಳ ಮೇಲೆ ನಮ್ಮ ಮುಖಂಡರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ವಹಿಸ್ಕೊಂತ ಅಂತ ಕೃಷ್ಣ ಬೈರೇಗೌಡ ಸಾಹೇಬರು ಇಟ್ಕೊಂಡಿದ್ದಾರೆ. ಅವರ ನಂಬಿಕೆಯನ್ನ ಉಳಿಸ್ಬೇಕಲ್ವಾ? ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಲಕ್ಷ ಲೀಡನ್ನ ಕೊಡಬೇಕು. ಕೊಡ್ತೀರಲ್ವಾ? ಇನ್ನ ಇಪ್ಪತ್ತೊಂಬತ್ತು ಮೂವತ್ತು ದಿನಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು, ರಾಜೀವ್ ಗೌಡರಿಗೆ ಮತವನ್ನು ಕೊಡಬೇಕು. ಯಾಕೆ ಕೊಡಬೇಕು ಅದು ಯೋಚನೆ ಮಾಡ್ಬೇಕು ನೀವು. ಈಗಾಗಲೇ ಹತ್ತು ವರ್ಷಗಳಿಂದ ಈ ದೇಶವನ್ನು ಆಡಳಿತ ಮಾಡ್ತಾ ಇದ್ದಾರೆ ಬಿಜೆಪಿ ಸರ್ಕಾರ, ಮೋದಿ ಅವರು ಬರೀ ಬುಲ್ಡೆ ಬಿಡ್ತಾ ಇದ್ದಾರೆ, ಸುಳ್ಳು ಬಿಡ್ತಾ ಇದ್ದಾರೆ. ಏನಾದ್ರು ಕೆಲಸ ಮಾಡಿದಾರಾ? ನಮ್ಮ ಪುಲಕೇಶಿ ನಗರಕ್ಕೆ ಏನಾದ್ರು ಸ್ಕೀಮ್ ಕೊಟ್ಟಿದ್ದಾರಾ? ಒಂದು ರಸ್ತೆ ಮಾಡಿದಾರಾ? ಒಂದು ಮನೆ ಕೊಟ್ಟಿದ್ದಾರಾ? ಒಂದು ಕಾರ್ಖಾನೆ ಮಾಡಿದಾರಾ? ಒಂದು ಎಲೆಕ್ಟ್ರಿಕ್ ಪೋಲ್ ಏನಾದ್ರು ಕೊಟ್ಟಿದ್ದಾರಾ? ಇಲ್ಲ ಅಲ್ವಾ? ಅಂತವ್ರು ಓಟ್ ಕೊಡಕ್ಕಾಗುತ್ತಾ? ಅದರಿಂದಲೇ ನಾವೇನ್ ಮಾಡ್ಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಡಬೇಕು. ಈಗ ಚುನಾವಣೆಗೆ ಎಷ್ಟು ದಿನ ಆಯ್ತು? ಹತ್ತು ತಿಂಗಳಾಗಿದೆ. ನನ್ನೆಲ್ಲ ನೀವು ಗೆಲ್ಲಿಸ್ತ್ರಿ ನಂಬಿಕೆ ಮೇಲೆ, ಕಾಂಗ್ರೆಸ್ ಮೇಲೆ ನಂಬಿಕೆ ಮೇಲೆ. ಬಂದ ತಕ್ಷಣ ನಮ್ಮ ಸರ್ಕಾರ ಏನ್ ಮಾಡ್ತು? ಐದು ಗ್ಯಾರಂಟಿಗಳನ್ನ ಕೊಡ್ತು ಅಲ್ವಾ? ಐದು ಗ್ಯಾರಂಟಿಗಳು ಹೆಚ್ಚು ಪ್ರಯೋಜನ ಪಡ್ಕೊಂಡಿದೆ ನನ್ನ ಕ್ಷೇತ್ರ. ಗೃಹಲಕ್ಷ್ಮಿ ಇರ್ಬೋದು, ಗೃಹಶಕ್ತಿ ನಮ್ಮ ಶಕ್ತಿ ಯೋಜನೆ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಬಡವರಿಗೆ ನಮ್ಮ ಅವಿದ್ಯಾವಂತರಿಗೆ ನಿರುದ್ಯೋಗ ಭತ್ಯೆ ಇರ್ಬೋದು, ಉಚಿತ ಆಹಾರ ಐದು ಕೆಜಿ ಆಹಾರ ಧಾನ್ಯ ಮತ್ತು ಐದು ಕೆಜಿ ಹಣವನ್ನ ನಿಮಗೆ ಸೇರ್ತಾ ಇದೆ ಅಲ್ವಾ? ಸುಮಾರು ನಮಗೆ ಈ ಕ್ಷೇತ್ರಕ್ಕೆ ಕನಿಷ್ಠ ಪಕ್ಷ ಅಂದ್ರೂ ತಿಂಗಳಿಗೆ ಎಂಟರಿಂದ ಹತ್ತು ಕೋಟಿ ದುಡ್ಡುಗಳನ್ನ ನಮ್ಮ ಸರ್ಕಾರ ಕೊಡ್ತಾ ಇದೆ, ಎಲ್ಲಾ ಸ್ಕೀಮಿಂದ ಸೇರಿ.
ಹತ್ತು ತಿಂಗಳಿಗೆ ಬರ್ತಾ ಇದೆ ನನ್ನ ನಮ್ಮ ಕ್ಷೇತ್ರಕ್ಕೆ ಇದೆಲ್ಲ ಪ್ರಯೋಜನದಿಂದ. ಅದು ಬಿಟ್ಟು ನನ್ನ ಕ್ಷೇತ್ರಕ್ಕೆ ಇವತ್ತು ನೀರಿನ ಸಮಸ್ಯೆ ಇತ್ತು. ನನ್ನ ಪುಲಕೇಶಿ ನಗರದಲ್ಲಿ ಒಂದು ಓವರ್ ಟ್ಯಾಂಕ್ ಇರಲಿಲ್ಲ, ನೀರಿನ ಶೇಖರಣೆ ಮಾಡಲು ಒಂದು ಟ್ಯಾಂಕ್ ಇರಲಿಲ್ಲ. ನಮ್ಮ ಕೂಗನ್ನ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇಳಿಸ್ಕೊಂಡು ಕೂಡಲೇ ಮೂವತ್ತು ಲಕ್ಷಗಳನ್ನ ನಮಗೆ ಮೂವತ್ತು ಕೋಟಿ ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿ ನಮಗೆ ನೀರಿಗೆ ಜಿ ಎಲ್ ಆರ್ ಪಂಪ್ಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಇವತ್ತು ಸುಮಾರು ಮುನ್ನೂರು ಕೋಟಿಗಳು ನಮಗೆ ಸ್ಯಾಂಕ್ಷನ್ ಮಾಡಿದೆ ನಮ್ಮ ಸರ್ಕಾರದಿಂದ. ರಸ್ತೆ ಅಭಿವೃದ್ಧಿ ಇರ್ಬೋದು, ಬ್ರಿಡ್ಜ್ ಅಭಿವೃದ್ಧಿ ಇರ್ಬೋದು, ಟಾರ್ ಇರ್ಬೋದು, ಎಲ್ಲ ಸೇರಿ ಮುನ್ನೂರು ಕೋಟಿಯನ್ನ ನಮ್ಮ ಸರ್ಕಾರ ನಮಗೆ ಕೊಟ್ಟಿದ್ದಾರೆ ಅಲ್ವಾ? ನಮಗೇನು ತೊಂದರೆ ಮಾಡಿಲ್ಲ. ಕೆಲವರು ಸುಳ್ಳು ಹೇಳ್ತಾ ಇದ್ದಾರೆ, ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಂಗಿದ್ರೆ ಮುನ್ನೂರು ಕೋಟಿ ಯಾಕೆ ಕೊಡ್ಬೇಕಾಯ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮಗೆ ಅಲ್ವಾ? ಇದೆಲ್ಲ ಸುಳ್ಳು ಪ್ರಚಾರವನ್ನ ನಮ್ಮ ಬಿಜೆಪಿಯವರು ಹಬ್ಬಿಸ್ತಾ ಇದ್ದಾರೆ. ಆದ್ದರಿಂದ ಬಂಧುಗಳೇ, ನಿಮ್ಮ ಮೇಲೆ ತುಂಬಾ ನಂಬಿಕೆ ನಮಗಿದೆ, ನೀವು ಸಹ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀರಿ. ನಾವು ನಿಮ್ಮ ಕೆಲಸವನ್ನ ಎಲ್ಲೇ ಇದ್ರೂ ಸಹ ಪುಲಕೇಶಿ ನಗರ ಕ್ಷೇತ್ರವನ್ನ ಒಂದು ಅಭಿವೃದ್ಧಿ ಕ್ಷೇತ್ರವಾಗಿ ಮಾರ್ಪಡಲು ನಾನು ಪಣ ತಟ್ಟಿದ್ದೀನಿ, ನಿಮಗೂ ಗೊತ್ತಿದೆ. ಏನಪ್ಪ?